ಈಶ್ವರನಿಲ್ಲದೆ ಲಿಂಗವಾದೀತೆ. ಏನೇಳಿ? ಈಶ್ವರನಿಲ್ಲದೆ ಲಿಂಗವಾದೀತೆ, ಈಶ್ವರನಿಲ್ಲದೆ ವಿಭೂತಿಯಾದೀತೆ, ಈಶ್ವರನಿಲ್ಲದೆ ವಚನವಾದೀತೆ, ಈಶ್ವರನಿಲ್ಲದೆ ಸನಾತನವಾದೀತೆ, ಸನಾತನವಿಲ್ಲದೆ ಲಿಂಗಾಯತವಾದೀತೆ ಕೂಡಲ ಸಂಗಮ ದೇವ. ಅಕ್ಕ ಮಹಾದೇವಿಯವರು ಹೇಳ್ತಾರೆ, ನಾನು ಮಹಾದೇವನನ್ನ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಬಸವಣ್ಣನವರು ಹೇಳ್ತಾರೆ, ಇಷ್ಟಲಿಂಗವನ್ನ ಪೂಜೆಯನ್ನ ಮಾಡಿ ಅಂತ. ಈ ನಮ್ಮಲ್ಲೇ ಇರುವಂತಹ ಕೆಲ ಅರೆಬೆಂದ ಅರೆಹುಚ್ಚ ಸ್ವಾಮೀಜಿಗಳು ಹೇಳ್ತಾರೆ, ವಚನಕಾರರ ಪ್ರಕಾರವಾಗಿ ದೇವರಿಲ್ಲ ಅಂತ. ಇಲ್ಲಿ ಯಾರು ಮುಟ್ಟಾಳರು ಅಂತ ನಮ್ಮನ್ನ ನಾವೇ ಒಮ್ಮೆ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಸ್ವಾಮೀಜಿಗಳು ಸಮಾಜವನ್ನ ಕಟ್ಟುವಂತಹ ಹಾಗೆ ಧರ್ಮವನ್ನ ಪ್ರಚಾರ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಸ್ವಾಮೀಜಿಗಳು ಸಮಾಜವನ್ನ ಒಡೆಯುವಂತಹ, ಧರ್ಮವನ್ನ ಒಡೆಯುವಂತಹ ಕೆಲಸಗಳನ್ನ ಎಂದಿಗೂ ಯಾವತ್ತಿಗೂ ಮಾಡೋದಕ್ಕೆ ಹೋಗ್ಬಾರ್ದು. ಇಂತಹ ಸ್ವಾಮೀಜಿಗಳಿಗೆ ಸಮಾಜದಲ್ಲಿ ಕವಡೆ ಕಾಸಿನ ಬೆಲೆಯೂ ಸಹ ದೊರೆಯೋದಿಲ್ಲ. ಕಾವಿಯನ್ನ ತೊಟ್ಟಂತಹ ಸ್ವಾಮೀಜಿಗಳು ಮೊದಲು ಮಾಡಬೇಕಾಗಿರುವಂತಹದ್ದು ತಮ್ಮ ಸ್ವಾರ್ಥವನ್ನು ಬಿಡಬೇಕಾಗಿರುವಂತಹದ್ದು. ಆದರೆ ಇತ್ತೀಚೆಗೆ ಈ ನಮ್ಮಲ್ಲೇ ಇರುವಂತಹ ಕೆಲ ಸ್ವಾಮೀಜಿಗಳು ಕಾವಿಯನ್ನು ತೊಟ್ಟು ಮೈತುಂಬ ಬರೀ ಸ್ವಾರ್ಥಗಳನ್ನೇ ತುಂಬಿಕೊಂಡಿದ್ದಾರೆ. ಈ ನಮ್ಮಲ್ಲೇ ಇರುವಂತಹ ಕೆಲ ಸ್ವಾಮೀಜಿಗಳು ಯಾವ ರೀತಿಯಾದಂತಹ ಸ್ವಾರ್ಥದಿಂದ ಬದುಕ್ತಾ ಇದ್ದಾರೆ ಅಂದರೆ, ಈ ಬಾರಿ ನಮ್ಮ ಜಾತಿಗೆ ಮೀಸಲಾತಿಯನ್ನು ನೀಡಬೇಕು, ಈ ಬಾರಿ ನಮ್ಮ ಜಾತಿಗೆ MLA ಟಿಕೆಟನ್ನು ಕೊಡಬೇಕು, ಈ ಬಾರಿ ನಮ್ಮ ಜಾತಿಗೆ ಮಂತ್ರಿಗಿರಿಯನ್ನು ಕೊಡಬೇಕು, ಈ ಬಾರಿ ನಮ್ಮ ಜಾತಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು, ಈ ಬಾರಿ ನಮ್ಮ ಜಾತಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಕೊಡಬೇಕು ಅಂತ ರಾಜಕಾರಣಿಗಳ ಮೇಲೆ ಒತ್ತಡವನ್ನು ಹೇರುತ್ತಾ ರಾಜಕೀಯವನ್ನ ಮಾಡೋದಕ್ಕೆ ಇತ್ತೀಚೆಗೆ ಈ ನಮ್ಮಲ್ಲೇ ಇರುವಂತಹ ಕೆಲ ಸ್ವಾಮೀಜಿಗಳು ಇಳಿದುಬಿಟ್ಟಿದ್ದಾರೆ. ತಮ್ಮ ಬಾಯಿಯನ್ನು ತೆರೆದ್ರೇನೆ ಸಾಕು, ಜಾತಿ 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 ಎಂದು ಹೇಳುತ್ತಾ ಬರೀ ಜಾತಿಯ ನಶೆಯಲ್ಲಿ ಇತ್ತೀಚೆಗೆ ಕೆಲ ಸ್ವಾಮೀಜಿಗಳು ಉಳಿದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಮುಂದುವರೆದು ಕೆಲವೊಂದಷ್ಟು ಸ್ವಾಮೀಜಿಗಳು ಕಾವಿಯನ್ನ ತೊಟ್ಟು, ವಿಭೂತಿಯನ್ನ ಹಚ್ಚಿ, ರುದ್ರಾಕ್ಷಿಯನ್ನ ಧರಿಸಿಕೊಂಡು ವೇದಿಕೆಯ ಮೇಲೆ ನಿಂತು ಹಿಂದೂ ದೇವರುಗಳನ್ನ, ಸನಾತನ ಧರ್ಮವನ್ನ ಬಾಯಿಗೆ ಬಂದ ಹಾಗೆ ಅಪಹಾಸ್ಯಗಳನ್ನ ಮಾಡುತ್ತಾ, ಬಾಯಿಗೆ ಬಂದ ಹಾಗೆಲ್ಲ ಟೀಕೆಗಳನ್ನ ಮಾಡುತ್ತಾ, ಕೆಟ್ಟ ಕೆಟ್ಟ ಭಾಷೆಯಿಂದ ಸನಾತನ ಧರ್ಮವನ್ನ ನಿಂದಿಸೋದಕ್ಕೆ ಪ್ರಾರಂಭವನ್ನ ಮಾಡಿಬಿಟ್ಟಿದ್ದಾರೆ. ಅದು ಯಾವ ರೀತಿಯಾದಂತಹ ಖುಷಿ ಸಿಗುತ್ತೋ ಸಮಾಜದಲ್ಲಿ, ಅದು ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ತರೋದಕ್ಕೆ ಇಂತಹ ಅರೆಹುಚ್ಚ ಸ್ವಾಮೀಜಿಗಳು ಹೊರಟಿದ್ದಾರೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಜಾತಿ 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 ಅಂತಲೇ ಬಾಯಿ ತುಂಬ ಜಾತಿಯನ್ನೇ ತುಂಬಿಕೊಂಡಿರ್ತಾರೆ. ನಾವು ಬಸವಣ್ಣನವರನ್ನ ಪೂಜೆಯನ್ನ ಮಾಡ್ತೀವಿ, ಆರಾಧಿಸ್ತೀವಿ ಅಂತ ಹೇಳ್ತಾರೆ. ಆ ಪುಣ್ಯಾತ್ಮ ಬಸವಣ್ಣನವರು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟವನ್ನು ನಡೆಸಿದ್ರೆ, ಈ ನಮ್ಮಲ್ಲಿರುವಂತಹ ಕೆಲ ಸ್ವಾಮೀಜಿಗಳು ನಮ್ಮದು ಜಾತಿಯಲ್ಲ, ನಮ್ಮದು ಪ್ರತ್ಯೇಕವಾದಂತಹ ಮತ ಅಂತ ಹೇಳಿಕೆಗಳನ್ನು ನೀಡ್ತಾರೆ. ನಾನು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮತ ಅಂತ ಏತಕ್ಕಾಗಿ ಮೆನ್ಷನ್ ಮಾಡಿದೆ ಅಂದರೆ, ಮನುಷ್ಯನಿಂದ ಸ್ಥಾಪಿಸಲ್ಪಟ್ಟಂತಹದ್ದನ್ನ ಮತ ಅಂತ ಕರೀತಾರೆ. ಏನೇಳಿ? ಮನುಷ್ಯನಿಂದ ಸ್ಥಾಪಿಸಲ್ಪಟ್ಟಂತಹದ್ದನ್ನ ಮತ ಅಂತ ಕರೀತಾರೆ. ದೈವ ಶಕ್ತಿಯನ್ನ ಪಡೆದುಕೊಂಡು ಸೃಷ್ಟಿಯಾದಂತಹದ್ದನ್ನ ಧರ್ಮ ಅಂತ ಕರೀತಾರೆ. ಏನೇಳಿ, ದೈವಶಕ್ತಿಯನ್ನು ಪಡೆದುಕೊಂಡು ಸೃಷ್ಟಿಯಾದಂತಹದ್ದನ್ನು ಧರ್ಮ ಅಂತ ಕರೀತಾರೆ. ಇಡೀ ಜಗತ್ತಿನಲ್ಲಿರುವಂತಹ ಏಕೈಕ ಧರ್ಮ ಅಂದರೆ ಅದುವೇ ಸನಾತನ ಧರ್ಮ. ಈ ಸನಾತನ ಧರ್ಮವನ್ನು ಯಾರು ಸ್ಥಾಪನೆಯನ್ನು ಮಾಡಿದ್ರು ಅಥವಾ ಯಾವಾಗ ಮುಗಿಯುತ್ತೆ, ಇದಕ್ಕೆ ಆದಿ ಅಂತ್ಯ ಯಾವುದೂ ಸಹ ಇಲ್ಲ. ಆದರೆ ಮತಗಳನ್ನು ಯಾರು ಯಾವಾಗ ಎಲ್ಲಿ ಯಾವ ಉದ್ದೇಶಕ್ಕಾಗಿ ಸ್ಥಾಪನೆಯನ್ನು ಮಾಡಿದ್ರು ಅನ್ನೋದನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ನನ್ನ ಮಾತು ಏನನ್ನ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆಲ್ಲರಿಗೂ ಸಹ ಈಗಾಗಲೇ ಅರ್ಥ ಆಗಿರಬೇಕು ಅಂತ ಹೇಳುತ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.